ಶಿರಾ ತಾಲೂಕಿನ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಉಚಿತ ಸಂಚಾರಿ ಕಂಪ್ಯೂಟರ್ ಮಾಹಿತಿ ತರಬೇತಿ ನೀಡುವ ಕಾರ್ಯಕ್ರಮವನ್ನು ಶಾಸಕ ಟಿಬಿ ಜಯಚಂದ್ರ ಉದ್ಘಾಟನೆ ಮಾಡಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿ ಶ್ರೀ ಸತ್ಯಸಾಯಿ ಗುರುಕುಲಂ ಸಂಸ್ಥೆ ವತಿಯಿಂದ ಗೌಡಗೆರೆ ಹೋಬಳಿ ತಾವರೆಕೆರೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ ವಿದ್ಯಾರ್ಥಿಗಳಿಗೆ ಉಚಿತ ಸಂಚಾರಿ ಕಂಪ್ಯೂಟರ್ ಮಾಹಿತಿ ತರಬೇತಿ ಕಾರ್ಯಕ್ರಮ ಯಶಸ್ವಿಯಾಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ, ನಿವೃತ್ತ ಸಣ್ಣ ನೀರಾವರಿ ಇಲಾಖೆ ಕಾರ್ಯಪಾಲಕ ಎಂಜಿನಿಯರ್ ಈಶ್ವರಯ್ಯ, ಪ್ರಶಾಂತ್ ಬಾಲಮಂದಿರದ ವಿನಯ್ ಭೂಷಣ್, ಸುನೀಲ್ ಸೇರಿದಂತೆ ಅನೇಕ ಗಣ್ಯರು, ಮುಖಂಡರು ಉಪಸ್ಥಿತರಿದ್ದರು.
ನಾನು ನನ್ನ ನಮಸ್ಕಾರಗಳನ್ನು ಸಮರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಕಾರಣ ಏನು ಅಂತ ಹೇಳಿದ್ರೆ, ನಾನು ಒಬ್ಬ ಸಾಮಾನ್ಯ ಹಳ್ಳಿನಲ್ಲಿ ಇಲ್ಲಿ ಅದನ್ನು ನನಸು ಮಾಡ್ತಕ್ಕಂಥ ಅವಕಾಶ ಇವತ್ತು ಇದೆ. ಆದರೆ ನಾನೊಬ್ಬರೇ ಅಲ್ಲ, ನನ್ನಂತೆ ನೀವು ಸಾಧನೆ ಮಾಡೋದಕ್ಕೆ ಸಾಧ್ಯ. ಬಹುಶಃ ಇವತ್ತು ನಾನು ಕೆರೆಗಳನ್ನ ಕಟ್ಟಿಸಿರ್ಬೋದು, ಚೆಕ್ ಡ್ಯಾಮ್ ಕಟ್ಟಿರ್ಬೋದು, ನೀರು ತಂದಿರ್ಬೋದು, ಅದೆಲ್ಲ ತಂದಿರೋಕ್ಕಿಂತ ಹೆಚ್ಚಾಗಿ ಅತಿ ದೊಡ್ಡದಾಗಿರ್ತಕ್ಕಂಥದ್ದು ಅಂದರೆ ಇವತ್ತು ಮಧುಸೂದನ್ ಸಾಯರವರ ಅವರ ಕೃಪೆಯಿಂದಾಗಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ನಡಿಬೇಕಾದಾಗ ಏನಪ್ಪ ಅಂತ ಹೇಳಿದ್ರೆ, ನೀವು ಯಾವತ್ತೂ ಕೂಡ ಈ ಪುಸ್ತಕಕ್ಕೆ ಸೀಮಿತವಾಗಿರ್ತಕ್ಕಂಥ ರೀತಿಯಲ್ಲಿ ಇರ್ತೀರಿ. ಮೇಷ್ಟ್ರು ಏನು ಮಾಡ್ತಾರೆ, ಪಾಠ ಹೇಳ್ಕೊಡ್ತಾರೆ, ಪುಸ್ತಕದಾಗ ಏನೋ ಇರುತ್ತೆ, ಪುಸ್ತಕದನ್ನೇ ಲಿಖಿತವಾಗಿ ಅದನ್ನ ಹೇಳ್ಕೊಡ್ತಾರೆ, ಅದನ್ನೇ ಓದ್ತೀರಿ, ಅದಕ್ಕೆ ಅದೇ ಒಂದು ಪರೀಕ್ಷೆ ಮಾಡ್ತೀರಿ, ಅದರಲ್ಲೇ ಮಾರ್ಕ್ಸ್ ಬರ್ತವೆ. ಮಾರ್ಕ್ಸ್ ಎಷ್ಟು ಬರುತ್ತೆ? 90 ಮಾರ್ಕ್ಸು, 95 ಮಾರ್ಕ್ಸ್ ಬರುತ್ತೆ. ನಾನು ಹೇಳ್ತಕ್ಕಂಥದ್ದು, ಇವತ್ತು ನಿಮಗೆ ಕೊಡ್ತಾ ಇರ್ತಕ್ಕಂಥ ಶಿಕ್ಷಣ, ಮಾಹಿತಿ ತಂತ್ರಜ್ಞಾನ, ಕಂಪ್ಯೂಟರ್ ಶಿಕ್ಷಣ ಅಂತಕ್ಕಂಥದ್ದು ನೀವು ಪುಸ್ತಕಕ್ಕೆ ಸೀಮಿತ ಆಗೋಂಗಿಲ್ಲ, ಪುಸ್ತಕದ ಆಚೆ ಹೋಗಬೇಕು. ಎಲ್ಲಿವರೆಗೂ ಹೋಗ್ಬೇಕು ಅಂದರೆ, ನಿಮ್ಗೆ ಎಲ್ಲಿವರೆಗೂ ಹೋಗ್ಬೋದು ಅಂತಂದರೆ, ಚಂದ್ರಮಂಡಲದಲ್ಲಿ ಭೂಮಿ ಇದೆಯಲ್ಲ, ಭೂಮಿ ಆಕಾಶ ಭೂಮಿವರೆಗೂ ಕೂಡ ಹೋಗೋದಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಬಹುಶಃ ಇದು ಎಲ್ಲರಿಗೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಅಂತ ಒಂದು ಕಾರ್ಯಕ್ರಮ ಇವತ್ತಾಗಿದೆ. ಆ ಕಾರ್ಯಕ್ರಮದ ಜೊತೆಗೆ ನಾನು ಪಕ್ಕದಾಗ ಹನುಮಂತಯ್ಯನವರ ಮೊಮ್ಮಗ ಇವರು. ಇವತ್ತು ನಾವು ಅವ್ರ ಬಗ್ಗೆ ನಾನು ನಮ್ಮ ತಾರೇಗೌಡರನ್ನ ನೆನೆಸ್ಕೊಂಡೇ ಇದ್ರೆ ತಪ್ಪಾಗ್ತದೆ. ತಾರೇಗೌಡರು ಹನುಮಂತಯ್ಯನವರು ಜೊತೆಯಲ್ಲಿ ಓದ್ತಿದ್ದರು. ತಾರೇಗೌಡರಿಂದಾಗಿ ಹನುಮಂತಯ್ಯನವರು ನನಗೆ ಪರಿಚಯ ಆಗಿದ್ದರು. ಆದರೆ ಹನುಮಂತಯ್ಯನವರನ್ನ ಅವರ ಆದರ್ಶಗಳನ್ನು ಪರಿಪಾಲನೆ ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ಹೆಜ್ಜೆ ಹಾಕುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ, ಎಲ್ಲರೂ ಕೂಡ ಮಾಡಬೇಕಾಗ್ತದೆ. ಬಹುಶಃ ಇವತ್ತು ಯಾರು ಕೂಡ ಮನುಷ್ಯ ಶಾಶ್ವತವಾಗಿರೋಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೂಡ ಕಾಲಗರ್ಭದಲ್ಲಿ ಸೇರ್ಬೋದು. ಈಗ ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ ಹೇಳ್ತೀನಿ. ಈಗ ನಿಮಗೆ ನಮ್ಮ ಭೂಷಣ್ ಅವ್ರು ಹೇಳಿದ್ರು, ಎಂಥದೋ ಪದರ ಇರುತ್ತೆ, ಪದರದಲ್ಲಿ ಇದು ಏನೋ ಪ್ರೋಟೀನ್ಸ್ ಇರುತ್ತೆ ಅಂತೇಳಿ. ನಾನು ಒಂದು ಹೇಳ್ತೀನಿ, ಈಗ ನೀವೊಂದು ಚಾಲೆಂಜ್ ಮಾಡ್ಬೇಕಪ್ಪ. ಮನುಷ್ಯ ಹುಟ್ಟಿದ ಮೇಲೆ ಸಾಯ್ತಾನೆ, ಎಲ್ಲರೂ ಸಾಯಾರೆ. ನಾನು ಮೊನ್ನೆ ಹಿಮಾಲಯಕ್ಕೆ ಹೋಗಿದ್ದೆ. ನಾನು ಯಾರನ್ನೋ ಒಬ್ಬರು ನೋಡಿದಾಗ ಅಲ್ಲಿ ಕೇಳಿದೆ, ನೀವು ಎಷ್ಟು ವಯಸ್ಸು ಅಂತೇಳಿ. ಒಬ್ಬರು ಸನ್ಯಾಸಿ ಹೇಳಿದ್ರು, ನನಗೆ 134 ವರ್ಷ ಅಂದರು. ಅಂದರೆ 134 ವರ್ಷದ ಮೇಲೆ ಯಾರೂ ಬದುಕಿರೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲೋ ಒಬ್ಬರು ಅಪರೂಪಕ್ಕೆ ಒಬ್ಬೊಬ್ರು ಇರ್ತಾರೆ. ನೀವು ಮನಸ್ಸು ಮಾಡಿದರೆ ಮನುಷ್ಯ ಸಾಯೋದೇ ಇಲ್ಲ. ಕಂಪ್ಯೂಟರ್ ಎಜುಕೇಷನ್ ಅಂತೇಳಿ ಏನು ಆರ್ಟಿಫಿಷಿಯಲ್ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಏನಪ್ಪ ಅಂದರೆ ಕೃತಕ ತಳಿ ಅಂತ, ಕೃತಕವಾಗಿರ್ತಕ್ಕಂಥ ತಳಿ. ನಮಗೆ ಈಗ ಬೆಳಕು, ನೀರು, ಅದಕ್ಕೆ ಒಂದು ವೇಗ ಇರುತ್ತೆ. ಆದರೆ ಮನುಷ್ಯನ ಮನಸ್ಸಿಗೆ ಎಷ್ಟಿದೆ ವೇಗ, ಅದು ಎಲ್ಲಿ ಬೇಕಾದ್ರೂ ಸಡನ್ನಾಗಿ ಈ ಚಂದ್ರಮಂಡಲಕ್ಕೆ ಹೋಗ್ತದೆ, ಇನ್ನೊಂದು ಒಂದು ಸೆಕೆಂಡ್ಗೆ ಸೂರ್ಯನ ಕಡೆಗೂ ಹೋಗೋದಕ್ಕೆ ಸಾಧ್ಯ ಇರುತ್ತೆ. ಅಂದರೆ ಮನುಷ್ಯನಷ್ಟು, ಅದು ಮನಸ್ಸಿನಷ್ಟು ವೇಗ ಇರ್ತಕ್ಕಂಥದ್ದು, ಶಕ್ತಿ ಕೊಡ್ತಕ್ಕಂಥದ್ದೇ ಇದು ಕೃತಕವಾಗಿರ್ತಕ್ಕಂಥ ತಳಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ನೀವು ಪುಸ್ತಕಕ್ಕೆ ಸೀಮಿತ ಆಗದಲ್ಲೇ ಆ ಪುಸ್ತಕದ ಹೊರಗಡೆ ಕೂಡ ಹೋಗೋದಕ್ಕೆ ಅವಕಾಶ ಇರ್ತದೆ. ಅದನ್ನು ನೀವು ಕಲ್ತ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಕಾರ್ಯಕ್ರಮ ಮಾಡ್ತಾ ಇರತಕ್ಕಂಥದ್ದು. ಆ ಕಾರ್ಯಕ್ರಮನ ನೀವು ಮನಸ್ಸಾಗಿ ಇಟ್ಕೊಳ್ಳಿ. ನೀವು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು. ಮನುಷ್ಯ ಹುಟ್ಟಿದ ಮೇಲೆ ಸಾಯದೇ ಇರಂಗೂ ಮಾಡ್ಬೋದು. ಅಷ್ಟು ಜ್ಞಾನವನ್ನು ತುಂಬಿರ್ತದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ, ಅಷ್ಟು ವಿದ್ವತ್ತಿರ್ತದೆ. ಅದನ್ನು ಅರ್ಥ ಮಾಡ್ಕೊಂಡಾಗ ಮಾತ್ರ ಗೊತ್ತಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಅದರದ ಇತಿಮಿತಿನ ಎಷ್ಟು ಅಂತಕ್ಕಂಥದ್ದು ಹೇಳೋಕ್ಕಾಗಲ್ಲ, ಭಾಳಷ್ಟಿದೆ. ಅದೆಲ್ಲದೂ ಎಲ್ಲೋ ಒಂದು ಕಡೆಗೆ ನಿಮಗೆ ನೀವು ಈ ಜ್ಞಾನವನ್ನು ಪರಿಪಾಠ ಮಾಡ್ಕೊಂಡಾಗ, ನೀವು ಜ್ಞಾನದಲ್ಲಿ ಹೆಚ್ಚು ಅಭಿವೃದ್ಧಿ ಹೊಂದಾಗ ನಿಮ್ಮ ಜೀವನ ಸುಭಿಕ್ಷವಾಗಿ ನಡೆಯೋದಕ್ಕೆ ಸಾಧ್ಯ ಆಗ್ತದೆ. ಈಗ ನಾನು ಸಿರಾದಲ್ಲಿ ಸಾಕಷ್ಟು ಕೈಗಾರಿಕೆಗಳನ್ನ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಕೈಗಾರಿಕೆಗಳನ್ನ ಈಗಾಗಲೇ ಪ್ರಾರಂಭ ಆಗಿದೆ. ಸುಮಾರು 8-10 ಸಾವಿರ ಜನ ಈಗಾಗಲೇ ಕೆಲಸಕ್ಕೆ ಸೇರಿದ್ದಾರೆ. ಆದರೆ ನೀವು ಈ ಜ್ಞಾನವನ್ನು ಸಂಪಾದಿಸಿ ಹೊರಗಡೆ ಬರೋವಷ್ಟೊತ್ತಿಗೆ ಉದ್ಯೋಗಕ್ಕೆಲ್ಲೂ ಹೋಗ್ಬೇಕಾಗಿಲ್ಲ, ಸಿರಾದಲ್ಲೇ ಉದ್ಯೋಗ ಸಿಗುವಂಥ ವಾತಾವರಣ ಆಗ್ತದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ಈಗ ಇಲ್ಲಿ ನಾನು ಕೂತಿರ್ತಕ್ಕಂಥವ್ರು ನಮ್ಮ ಸ್ನೇಹಿತರು ಇಲ್ಲೊಬ್ಬರು ಇದ್ದಾರೆ. ಅವರೆಲ್ಲರನ್ನೂ ಕೂಡ ನಾನು ಯಾಕೆ ಕರ್ಕೊಂಬಂದಿದ್ದೇನೆ ಅಂತ ಹೇಳಿದ್ರೆ, ನಮ್ಮ ಭಾಗದಲ್ಲಿ ಕೈಗಾರಿಕೆಗಳು ಬೆಳಿಬೇಕು ಅಂತೇಳಿ. ಈಗ ನಮ್ಮ ಹನುಮಂತ ಇಲ್ಲವರು ಮೊಮ್ಮಗ ಅವರು ಒಂದು ದೊಡ್ಡ ಕೈಗಾರಿಕೆಯನ್ನು ಮಾಡಿಸ್ಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾನು ಹೇಳಿದೆ, ಬೇಡಪ್ಪ, ಎಲ್ಲೂ ಬೇಡ, ನೀನೇ ಬಾ ಹೋಗೋಣ, ನಮ್ಮ ಪರಿಸ್ಥಿತಿ ನೋಡು, ನೋಡಿದ್ರೆ ಅರ್ಥ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಕರ್ಕೊಂಡು ಬಂದಿದ್ದೆ. ಅವರೆಂದೂ ಹಳ್ಳಿ ಪಳ್ಳಿಗೆ ಹೋದರಲ್ಲ, ಆದರೆ ಇವತ್ತು ಹಳ್ಳಿ ಕರ್ಕೊಂಬಂದಿದ್ರಿ. ಹಳ್ಳಿ ವಾತಾವರಣ ಏನು ಅಂತಕ್ಕಂಥದ್ದು ಗೊತ್ತಾಗಬೇಕು. ಹಳ್ಳಿನಲ್ಲಿ ಎಂಥ ಪ್ರತಿಭೆ ಇದೆ ಅಂತ ಗೊತ್ತಾಗಬೇಕಾದಾಗ ಬಹುಶಃ ನಾನೇ ಒಂದು ಉದಾಹರಣೆ ಅಂತ ಹೇಳಿದ್ರು ತಪ್ಪಾಗಲಾರದು. ನಾನೊಬ್ಬ ಸಣ್ಣ ಹಳ್ಳಿನಲ್ಲಿ ಹುಟ್ಟಿದ್ದು, ಇವತ್ತು ನಾ ಎಲ್ಲಿವರೆಗೂ ಬೆಳೀಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ನಾವು ನಮ್ಮ ಮನಸ್ಸು, ನಾನು ಸಾಧನೆ ಮಾಡಲೇಬೇಕು ಅಂತಕ್ಕಂಥ ಗುರಿ ಇಟ್ಕೋಬೇಕು. ಆ ಗುರಿ ಇಟ್ಕೊಂಡ್ರೆ ಯಾವತ್ತೂ ಸೋಲಾಗೋದಿಲ್ಲ. ನೀವೇನು ಬೇಕಾದ್ರೂ ಮಾಡೋದಕ್ಕೆ ಸಾಧ್ಯತೆ ಇದೆ. ನನಗೆ ಮಾತನ್ನು ಯಾರು ಹೇಳ್ತಿದ್ರು ಅಂತ ಹೇಳಿದ್ರೆ, ನನ್ನ ಕ್ಲಾಸ್ಮೇಟ್ ಒಬ್ಬ ಓದ್ತಾ ಇದ್ದನು, ನರೇಂದ್ರ ಅಂತೇಳಿ. ಅವನು ನಾಸಾದಲ್ಲಿ ಅಂದರೆ.